ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ನಾನು 1995ರಲ್ಲಿ ತಾಲೂಕು ಪಂಚಾಯತಿ ಮೆಂಬರ್ ಆಗಿ ಆಯ್ಕೆಯಾಗಿದ್ದೀನಿ ಇದೇ ಕ್ಷೇತ್ರದಿಂದ.
ಜಿಲ್ಲಾ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ ಇನ್ನೂ ದಿನಾಂಕ ನಿಗದಿಯಾಗದಿದ್ದರೂ ಆಕಾಂಕ್ಷಿಗಳ ಟಿಕೆಟ್ಗಾಗಿ ಶುರುವಾಗಿದೆ ಹಳ್ಳಿ ಹಳ್ಳಿ ಗ್ರಾಮಗಳಲ್ಲಿ ಅದರದ್ದೇ ಚರ್ಚೆ. ಹೊಸೂರು ಗ್ರಾಮದ ಹೊಸೂರು ತೋಟದ ಶಾಲೆಯ ಇತ್ತೀಚೆಗೆ ಪ್ರಧಾನ ಗುರುಗಳಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಎಚ್.ಎಲ್. ಪೂಜೇರಿ ಶಿಕ್ಷಕರಾಗುವ ಮುಂಚೆ ತಾಲೂಕಾ ಪಂಚಾಯಿತಿ ಸದಸ್ಯರಾಗಿದ್ದರು. ಅಂದು ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿ ಶಿಕ್ಷಕ ವೃತ್ತಿ ಆಯ್ಕೆ ಮಾಡಿಕೊಂಡವರು. ಸುದೀರ್ಘ ಶಿಕ್ಷಕ ಸೇವೆ ಸಲ್ಲಿಸಿ ಸೇವಾ ನಿವೃತ್ತಿ ಹೊಂದಿದ ಇವರು ಈಗ ಮತ್ತೆ ರಾಜಕೀಯಕ್ಕೆ ಧುಮುಕುತ್ತಾರಾ, ಜಿಲ್ಲಾ ಅಥವಾ ತಾಲೂಕಾ ಪಂಚಾಯಿತಿ ಟಿಕೆಟ್ ಪಡೆದು ಮತ್ತೆ ಸದಸ್ಯರಾಗಿ ಆಯ್ಕೆಯಾಗುತ್ತಾರೆ ಅನ್ನೋ ಚರ್ಚೆ ಅವರ ಹಿತೈಷಿಗಳಿಂದ ಕೇಳಿ ಬರುತ್ತಿದೆ.
ರಾಜಕೀಯ ಚಟ ಇತ್ತು ನನಗ. ನಾ ಏನೇನಿ ಹಂಗಾರೆ ಬಿಡ್ತಾನೆ ತಗೋರಿ ನೌಕರಿ ಏನಿ ಮೆಟ್ಲು ಬರ್ದನು ಮೊದಲು ಹಾಜರಾಗಂದ್ರು ಸಾವುಕಾರ.
ಸಾರ್ವಜನಿಕ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಮತ್ತೆ ರಾಜಕೀಯಕ್ಕೆ ಗ್ರ್ಯಾಂಡ್ ಎಂಟ್ರಿ ಕೊಡ್ತಾರಾ ಎಚ್.ಎಲ್. ಪೂಜೇರಿ ಅನ್ನೋ ಮಾತು ಹುಕ್ಕೇರಿ ಮತಕ್ಷೇತ್ರದಲ್ಲಿ ಚರ್ಚೆಯಲ್ಲಿದೆ. ಹೊಳೆಮ್ಮಾದೇವಿ ಮುಖ್ಯ ಅರ್ಚಕರಾಗಿ ಸೇವೆ ಸಲ್ಲಿಸುತ್ತಿರುವ ಇವರು ಹತ್ತಾರು ಹಳ್ಳಿಗಳಿಗೆ ಜನಪ್ರಿಯತೆ ಹೊಂದಿರುವ ಅತ್ಯಂತ ಮಹತ್ವದ ವ್ಯಕ್ತಿ. ಎಂಥ ಪೈಪೋಟಿ ಇದ್ದರೂ ಇವರಿಗೆ ಟಿಕೆಟ್ ಸಿಗಬಹುದು ಅನ್ನೋ ಲೆಕ್ಕಾಚಾರ ಎಲ್ಲೆಡೆ ಚರ್ಚೆ ನಡೆಯುತ್ತಿದೆ. ಬರುವಂತಹ ತಾಲೂಕಾ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗೆ ಸ್ಪರ್ಧಿಸಲು ನಾನು ಪ್ರಬಲ ಆಕಾಂಕ್ಷಿ ಎಂದು ಪ್ರಜಾರಾಜ್ಯ ಕನ್ನಡ ವಾಹಿನಿಗೆ ಅವರು ಹೇಳಿದರು. ಹಿರಿಯರು ಹಾಕಿಕೊಟ್ಟ ಮಾರ್ಗದರ್ಶನ, ಜವಾಬ್ದಾರಿ, ಸ್ಥಾನಮಾನಗಳನ್ನು ಸಮರ್ಥಕವಾಗಿ ನಿಭಾಯಿಸುತ್ತೇನೆ ಎಂದು ನಂಬಿಕೆ ನನಗಿದೆ. ಈ ಬಾರಿ ಟಿಕೆಟ್ ಸಿಗುವ ಆಶಾಭಾವನೆ ನನಗಿದೆ. ಈ ಬಾರಿ ತಾವು ಜಿಲ್ಲಾ ಪಂಚಾಯಿತಿ ಅಥವಾ ತಾಲೂಕು ಪಂಚಾಯಿತಿ ಚುನಾವಣೆಗೆ ಸ್ಪರ್ಧಿಸುವಂತೆ ಬೆಂಬಲಿಗರು, ಭಕ್ತರು, ಹಿತೈಷಿಗಳು ಒತ್ತಾಯಿಸುತ್ತಿದ್ದಾರೆ ಎಂದು ಇದೇ ವೇಳೆ ಹೇಳಿದರು. ರಾಮಗೌಡ ಪಾಟೀಲ್, Prajarajya Kannada News, Badakundri.
ನಾನು 1995ರಲ್ಲಿ ತಾಲೂಕು ಪಂಚಾಯತಿ ಮೆಂಬರ್ ಆಗಿ ಆಯ್ಕೆಯಾಗಿದ್ದೀನಿ ಇದೇ ಕ್ಷೇತ್ರದಿಂದ. ಸುಮಾರು ಎಷ್ಟು ನನಗೆ ಹಳ್ಳಿ ಇತ್ತು ಅಂದ್ರೆ ಆರಿಸಿ ಬರ್ಬೇಕಾದ್ರೆ ಬಡಕುಂದ್ರಿ, ಯರಗಟ್ಟಿ, ಯರ್ನಾಳ್, ಹೊಸೂರು, ಇಂಗ್ಳಿ, ನಿರ್ವಾನಟ್ಟಿ, ಹುನ್ನೂರು, ಹುನ್ನೂರು RC labour camp, 8 ಹಳ್ಳಿಗೆ ನಾನು ಆಯ್ಕೆಯಾಗಿ ಬಂದಿದ್ದೀನಿ. ಅವಾಗ ದೊಡ್ಡ ಸಾಹುಕಾರ ನಂಗೆ ಟಿಕೆಟ್ ಕೊಟ್ಟಿದ್ದರು, ನಿಲ್ಲ ಇಲ್ಲಿ ಅಂದರು. 95ರಾಗ ಹುಕ್ಕೇರಿ ಅವ್ರ ಮತಕ್ಷೇತ್ರ ಪೂರ್ವ ಭಾಗ ಪಶ್ಚಿಮ ಭಾಗ ಇದ್ದಾಗ ಅವ್ರು ಟಿಕೆಟ್ ಕೊಟ್ಟಾಗ ನಂಗೆ ಹೇಳಿದ್ರು, ಇಲ್ಲ ಅಲ್ಲಿ ರೈತ ಸಂಘ ಭಾಳ ಐತಿ, ನಾಯಕರ ಪ್ರಭಾವ ಹೆಚ್ಚೈತಿ ಅಲ್ಲಿ, ಚಲ್ ನೀನು ಅಲ್ಲಿ ಆರಿಸ್ಬಾರ್ದು ಗ್ಯಾರಂಟಿ ಅಲ್ಲೋ, ನಿನ್ನ ಪ್ರಯತ್ನ ನೋಡು ಅಂದ್ರು.
ಹಂಗ ಅಂದ್ರೆ ಹಂಗ ಟಿಕೆಟ್ ಕೊಟ್ರು. ಗುಡಿಸಿ ಸುಂದರ್ ನನ್ನ ಕರೆದು ಹೇಳ್ರು ಅವ್ರು, ಸುಂದರ ನೀವು ಬರ್ತಾ ಇಲ್ಲ ನೋಡು, ಟಿಕೆಟ್ ಇಸ್ಕೊಡತ್ತೀರಿ, ಆರಿಸಿ ಬರ್ತಾ ಇಲ್ಲ ನೋಡು ಅಂದ್ರು. ಇಲ್ರಿ, ಹೆಂಗಾರೆ ಮಾಡಿ ಅವ್ನು ಪ್ರಯತ್ನ ಮಾಡಿ ತರ್ತೇವ್ರಿ ಅಂದ್ರು. ಅವಾಗ ತಮ್ಮ ಇಲ್ಲಿ 8 ಹಳ್ಳಿ ಜನರ ಆಶೀರ್ವಾದದಿಂದ ನಾ 95ರಾಗ ತಾಲೂಕು ಪಂಚಾಯತಿ ಮೆಂಬರ್ ಆಗಿ ಆಯ್ಕೆ ಆಗಿ ಆರಿಸಿ ಬಂದ ನಂತರ ಕೇವಲ ನಂದು 15 ತಿಂಗಳಾಗಿತ್ತು. ನನ್ನ ಬಾಯಿಂದ 15 ತಿಂಗಳಾಗೋದಕ್ಕೆ ನಂದು TCH ಆಗಿತ್ತು. TCH ಆಗಿದ್ದ ತಕ್ಷಣ ನನಗೆ ಆರ್ಡರ್ ಆಯ್ತು.